ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುವ ಪ್ರಮುಖ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಬಳ್ಳಾರಿ ಇಂದು ಗಣಿನಗರಿ ಅಂತ ಕರೆಯಲ್ಪಡುತ್ತೆ. ಫಸ್ಟ್ ಬಳ್ಳಾರಿ ಕೋಟೆ. ಬಳ್ಳಾರಿ ಕೋಟೆನ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಅಳಮಪ್ಪ ನಾಯಕ ಎಂಬ ಪಾಳೆಗಾರ ನಿರ್ಮಾಣ ಮಾಡಿದ್ದ. ಇದನ್ನು ಹೈದರ್ ಅಲಿ 18ನೇ ಶತಮಾನದಲ್ಲಿ ವಶಪಡಿಸ್ಕೊಂಡು ಇನ್ನೊಂದು ಸುತ್ತು ಕೋಟೆನ, ಅಂದರೆ ಕೆಳಕೋಟೆನ ನಿರ್ಮಿಸುವ ಮೂಲಕ ಕೋಟೆಯ ಪ್ರದೇಶನ ವಿಸ್ತರಿಸಿದ. ಜೊತೆಗೆ ಮೂಲ ಬಳ್ಳಾರಿ ಕೋಟೆಯನ್ನು ನವೀಕರಿಸಲು ಫ್ರೆಂಚ್ ಎಂಜಿನಿಯರ್ಗಳನ್ನು ನಿಯೋಜಿಸಲಾಗಿತ್ತು. ಬಳ್ಳಾರಿ ಬೆಟ್ಟದ ಮೇಲಿನ ಕೋಟೆಯಲ್ಲಿ ಇಗರ್ಜಿ, ದೇವಾಲಯ, ಸೈನಿಕರಿಗೆ ಬೇಕಾದ ಬ್ಯಾರಕ್ಗಳು, ನೀರಿನ ಸಂಗ್ರಹಕ್ಕಾಗಿ ಆಳವಾದ ಬಾವಿಗಳು ಇವೆ. ಮತ್ತು ಕೆಳಗಿನ ಕೋಟೆಯಲ್ಲಿ ಎರಡು ಪ್ರವೇಶ ದ್ವಾರಗಳಿವೆ. ಪಶ್ಚಿಮ ಮತ್ತು ಪೂರ್ವ ಭಾಗದಲ್ಲಿ ತಲಾ ಒಂದು. ಕೋಟೆಯನ್ನು ಹಲವಾರು ಬುರುಜುಗಳಿಂದ ಭದ್ರಪಡಿಸಲಾಗಿದೆ. ಅಲ್ಲದೆ ಸುತ್ತಲೂ ಆಳವಾದ ಹೊಂಡಗಳಿಂದ ಇನ್ನಷ್ಟು ಅಭೇದ್ಯಗೊಳಿಸಲಾಗಿದೆ. ಕೋಟೆ ಆಂಜನೇಯ ದೇವಸ್ಥಾನವನ್ನು ಕೆಳಕೋಟೆಯಲ್ಲಿ ಕಾಣಬಹುದು. ನೆಕ್ಸ್ಟ್ ದರೋಜಿ ಕರಡಿಧಾಮ. ಬಳ್ಳಾರಿಯ ಪ್ರಮುಖ ಪ್ರವಾಸಿ ಆಕರ್ಷಣೆ ಇದು. ಹಂಪಿಗೆ ಕೇವಲ 15 ಕಿಲೋಮೀಟರ್ ದೂರದಲ್ಲಿರುವ ದರೋಜಿ ಕರಡಿ ಅಭಯಾರಣ್ಯ ಉತ್ತರ ಕರ್ನಾಟಕದ ಏಕೈಕ ಅಭಯಾರಣ್ಯವಾಗಿದೆ. ಇದು 1994ರಲ್ಲಿ ಕರ್ನಾಟಕದ ಪೂರ್ವ ಬಯಲು ಪ್ರದೇಶಗಳಲ್ಲಿ ಆರಂಭವಾಯಿತು. ಇದು ಕೆಲವು ವರ್ಷಗಳ ಅವಧಿಯಲ್ಲೇ ಭಾರತೀಯ ಕರಡಿಗಳಿಗೆ ಸೂಕ್ತ ಆವಾಸ ಸ್ಥಾನವಾಗಿ ಖ್ಯಾತಿ ಪಡೆದಿದೆ. ಸಂಡೂರು ತಾಲೂಕಿನಲ್ಲಿರುವ ದರೋಜಿ ಮತ್ತು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ರಾಮಸಾಗರ ನಡುವಿನ ವಿಸ್ತಾರವಾದ ಬಂಡೆಗಳಿಂದ ಆವೃತವಾಗಿರುವ ಕಲ್ಲುಗಳು ಕರಡಿಯ ವಾಸಸ್ಥಾನವಾಗಿದೆ. ಅಕ್ಟೋಬರ್ 1994ರಲ್ಲಿ ಕರ್ನಾಟಕ ಸರ್ಕಾರವು 5587.3 ಹೆಕ್ಟೇರ್ ಬಿಳಿಕಲ್ಲು ಮೀಸಲು ಅರಣ್ಯವನ್ನು ದರೋಜಿ ಕರಡಿ ಅಭಯಾರಣ್ಯವೆಂದು ಘೋಷಿಸಿತು. ಇಲ್ಲಿ ಚಿರತೆ, ಕತ್ತೆ ಕಿರುಬ, ನರಿ, ಪಂಗೋಲಿಯನ್ ಇತ್ಯಾದಿ ಪ್ರಾಣಿಗಳು, 90ಕ್ಕೂ ಹೆಚ್ಚು ಬಗೆಯ ಪಕ್ಷಿಗಳು ಹಾಗೂ 27 ಜಾತಿಯ ಚಿಟ್ಟೆಗಳು ವಾಸಿಸುತ್ತಿವೆ. ನೆಕ್ಸ್ಟ್ ಕುಮಾರಸ್ವಾಮಿ ದೇವಸ್ಥಾನ. ಬಳ್ಳಾರಿ ಜಿಲ್ಲೆಯ ಸಂಡೂರಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿದೆ. ಪಾರ್ವತಿ ಮತ್ತು ಶಿವನ ಮಗ ಮತ್ತು ಗಣೇಶನ ಸಹೋದರನ ಮೊದಲ ವಾಸಸ್ಥಾನವೆಂದು ನಂಬಲಾಗಿದೆ. ನೆಕ್ಸ್ಟ್ ರಾಮನದುರ್ಗ. ಸಂಡೂರು ಪಟ್ಟಣದಿಂದ 16 ಕಿಲೋಮೀಟರ್ ದೂರದಲ್ಲಿರುವ ಒಂದು ಗಿರಿಧಾಮವಾಗಿದೆ. ಹೊಸಪೇಟೆ ಪಟ್ಟಣದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ತ್ರಿಕೋನಮಿತಿಯ ಕೇಂದ್ರವು ಸಮುದ್ರ ಮಟ್ಟದಿಂದ 3236 ಅಡಿ ಎತ್ತರದಲ್ಲಿದೆ. ಈ ಗಿರಿಧಾಮದ ಎಲ್ಲ ಕಡೆಗಳಲ್ಲಿ ನೆಲವು ಕಡಿದಾಗಿದೆ. ಇದರಿಂದಾಗಿ ಒಂದು ಬದಿಯಲ್ಲಿರುವ ಸಂಡೂರು ಕಣಿವೆ ಮತ್ತು ಪಶ್ಚಿಮ ತಾಲೂಕುಗಳ ಮೇಲೆ ಮತ್ತೊಂದರ ಮೇಲೆ ಅತ್ಯುತ್ತಮವಾದ ನೋಟನ ನೀಡುತ್ತೆ. ಇದು ಮಹಾನ್ ನಾಯಕ ಕಂಪಲಿಯ ರಾಜಕುಮಾರ ಕುಮಾರರಾಮನಿಂದ ನಿರ್ಮಿಸಲ್ಪಟ್ಟಿದೆ. ಕ್ರಿಸ್ತಶಕ 1450ರಲ್ಲಿ ಕೃಷ್ಣದೇವರಾಯ ಆಳ್ವಿಕೆಯ ಸಂದರ್ಭದಲ್ಲಿ ಈ ಶಿಲಾಶಾಸನವನ್ನು ಬರೆಸಲಾಗಿದೆ. ಈ ಶಾಸನವು ಕಂಡುಬಂದಿರುವ ಪ್ರಸ್ತುತ ರಾಮದೇವರ ದೇವಸ್ಥಾನವನ್ನು ಹಳೆಯ ದೇವಾಲಯದ ಅವಶೇಷಗಳಿಂದ ಪುನಃ ನಿರ್ಮಿಸಲಾಗಿದೆ ಎಂದು ವರದಿಯಾಗಿದೆ. ನೆಕ್ಸ್ಟ್ ಸಂಡೂರು. ಬಳ್ಳಾರಿಯಿಂದ ಸುಮಾರು 48 ಕಿಲೋಮೀಟರ್ ದೂರದಲ್ಲಿದೆ. ಇದು ಘೋರ್ಪಡೆ ರಾಜರ ಸಣ್ಣ ಸಂಸ್ಥಾನ ಸಂಡೂರು ರಾಜ್ಯದ ರಾಜಧಾನಿಯಾಗಿತ್ತು.
ಪಟ್ಟಣವು ಮೂರು ರಸ್ತೆಗಳ ಮೂಲಕ ತಾರಾನಗರ ಸಮೀಪವಿರುವ ಭೀಮನಗಂಡಿ, ಯಶವಂತಪುರ ನಗರ ಕಡೆಗೆ ಒಬಲಗಿಂಡಿ ಮತ್ತು ವೆಂಕಟಗಿರಿ ಮಾರ್ಗಗಳ ಮೂಲಕ ಪ್ರವೇಶಿಸಬಹುದು. ಪಟ್ಟಣದ ಹೆಸರು ಅನುಕ್ರಮವಾಗಿ ಗಡಿ ಅಂತರ ಅಂದರೆ ಸಂದು ಮತ್ತು ಪಟ್ಟಣದ ಅರ್ಥದಲ್ಲಿ ಸಂದು ಹಾಗೂ ಊರಿನಿಂದ ಪಡೆಯಲಾಗಿದೆ. ಇದನ್ನು ಸ್ಕಂದಪುರಿ ಎಂದು ಕರೆಯಲಾಗ್ತಿತ್ತು. ನೆಕ್ಸ್ಟ್ ಕಪ್ಪಗಲ್ಲು ಬಳ್ಳಾರಿಯಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಇದರ ಬಳಿ ಇರುವ ಬೆಟ್ಟವನ್ನು ನವಿಲು ಬೆಟ್ಟವೆಂದು ಕರೆಯಲಾಗುತ್ತೆ. ಹಳೆಯ ದಿನಗಳಲ್ಲಿ ಪ್ರಾಗೈತಿಹಾಸಿಕ ನೆಲೆಯಾಗಿತ್ತು. ಬೆಟ್ಟದ ಬುಡದಲ್ಲಿ ಮೂರು ಬೂದಿ ದಿಬ್ಬಗಳಿವೆ. ಈ ರಾಜ್ಯದ ಉತ್ತರ ಭಾಗದ ಕೆಲವು ಪ್ರದೇಶಗಳಲ್ಲಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಕಂಡುಬರುವ ಇಂತಹ ದಿಬ್ಬಗಳು ನವಶಿಲಾಯುಗಕ್ಕೆ ಸೇರಿವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಬೃಹತ್ ಪ್ರಮಾಣದ ಸುಡುವಿಕೆಗಳ ಮೂಲ ಮತ್ತು ಕಾರಣದ ಬಗ್ಗೆ ಭಿನ್ನಾಭಿಪ್ರಾಯಗಳಿವೆ. ದಿಬ್ಬದ ದಿಂಬುಗಳು 54 ಮೀಟರ್ ಅಳತೆಯಾಗಿವೆ ಮತ್ತು 48 ಮೀಟರ್ ಉತ್ತರ ದಕ್ಷಿಣ ಮತ್ತು ಪೂರ್ವ ಪಶ್ಚಿಮ ದಿಕ್ಕುಗಳಲ್ಲಿ ಮತ್ತು ಅತ್ಯಧಿಕ ಭಾಗವು 4.2 ಮೀಟರ್ ಸುತ್ತಮುತ್ತಲಿನ ಮೈದಾನದಿಂದ ಆವರಿಸಿದೆ. ಕ್ಷೇತ್ರ ಮತ್ತು ಪ್ರಯೋಗಾಲಯ ಅಧ್ಯಯನಗಳು ಹೇಳುವಂತೆ ನವಶಿಲಾಯುಗದ ಕಾಲದಲ್ಲಿ ಸಗಣಿಗಳ ದೊಡ್ಡ ಶೇಖರಣೆ ಉರಿಯುವುದರಿಂದ ದಿಬ್ಬಗಳು ಹುಟ್ಟಿಕೊಂಡಿವೆ ಎಂದು ದೃಢಪಡಿಸಿದ್ದಾರೆ. ಇವು ಕೈಗಾರಿಕಾ ಸ್ವಭಾವವಲ್ಲದ ಎರಡು ಸುಡುವಿಕೆಗಳೆಂದು ಸಂಶೋಧಕರಿಗೆ ಕಾಣಿಸಿಕೊಂಡಿವೆ. ಆದರೂ ಅಂತಹ ಶೇಖರಣೆಯ ಕಾರಣ ಮತ್ತು ಅದರ ಸುಡುವಿಕೆ ಅಜ್ಞಾತವಾಗಿಯೇ ಉಳಿದಿತ್ತು. ಬಹುಶಃ ಇದು ಒಂದು ಆಚರಣೆ ಆಗಿತ್ತು ಅನ್ಸುತ್ತೆ. I hope this video will help you. See you in next video. Thank you.